ಚಿರಪಿತೃಗಳಿಂದ ಧಮಗಂಧರ್ವರುಗಳೆನಿಪರು ದೇವನಾಮಕ ಕೊರತೆಯನಿಸುವ ಚಕ್ರವರ್ತಿಗಳಿಂದ ಗಂಧರ್ವ. ನರರೊಳುತ್ತಮರೆನಿಸುವರು ಹನ್ನೆರಡು ಎಂಬತ್ತೆಂಟು ಗುಣದಲ್ಲಿ ಹಿರಿಯರೆನಿಪರು ಕ್ರಮದಿ ದೇವಾವೇಶ ಬಲದಿಂದ.
ಸ್ಮರಾಮಿ ಭವಸಂತಾಪ ಹಾನಿದಾಮೃತಸಾಗರಂ ಪೂರ್ಣಾನಂದಸ್ಯ ರಾಮಸ್ಯ ಸಾನುರಾಗಾವಲೋಕನಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಬೃಹತ್ ತಾರತಮ್ಯ ಸಂಧಿ ಪದ್ಯ ನಲವತ್ತೆಂಟು. ಚಿರಪಿತೃಗಳಿಂದ ಧಮ ಗಂಧರ್ವರುಗಳೆನಿಪರು ದೇವನಾಮಕ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಚಿರಪಿತೃಗಳಿಂದ ಅವರರಾದ ದೇವಗಂಧರ್ವರು, ಮಾನುಷ ಗಂಧರ್ವರು, ಚಕ್ರವರ್ತಿಗಳು, ಮಾನುಷೋತ್ತಮರು ಇವರ ತಾರತಮ್ಯ ವಿಚಾರವನ್ನು ತಿಳಿಸುತ್ತಾರೆ. ಚಿರಾಖ್ಯ ಪಿತೃದೇವತೆಗಳಿಗಿಂತ ದೇವಗಂಧರ್ವರು ನೂರ ಗುಣಗಳಿಂದ ಅಧಮರು. ದೇವನಾಮಕ ಎಂದರೆ ದೇವ ಶಬ್ದದಿಂದ ಸಾಂಕೇತರಾದ ಗಂಧರ್ವ ವರ್ಗ ಎಂದರ್ಥ. ಕರ್ಮಜ ದೇವತಾ ಕಕ್ಷಕ್ಕೆ ಸೇರಿದ ದೇವಗಂಧರ್ವರನ್ನು ಬಿಟ್ಟು ಉಳಿದ ದೇವಗಂಧರ್ವರೆಂದು ತೆಗೆದುಕೊಳ್ಳಬೇಕು. ಮಾನುಷ ಗಂಧರ್ವರು ದೇವಗಂಧರ್ವರಿಗಿಂತ ನೂರು ಗುಣಗಳಿಂದ ಅಧಮರು. ದೇವಾವೇಶ ಬಲದಿಂದ ದೇವಗಂಧರ್ವರು ನರಗಂಧರ್ವರಿಗಿಂತ ಉತ್ತಮರು. ಕರ್ಮಜ ದೇವತಾ ವರ್ಗದಲ್ಲಿ ಸೇರಿದ ಪ್ರಿಯವೃತಾದಿ ಶ್ರೇಷ್ಠ ರಾಜರುಗಳನ್ನು ಬಿಟ್ಟು ಉಳಿದ ಚಕ್ರವರ್ತಿಗಳೆಲ್ಲರೂ ನರಗಂಧರ್ವರಿಗಿಂತ ನೂರು ಗುಣಗಳಿಂದ ಕಡಿಮೆ ಎನಿಸುವರು. ಮಾನುಷೋತ್ತಮರು ಚಕ್ರವರ್ತಿಗಳಿಗಿಂತ ನೂರು ಗುಣಗಳಿಂದ ಅಧಮರು. ಚಕ್ರವರ್ತಿಗಳಲ್ಲಿ ದೇವತಾವೇಶಗಳಿರುವುದರಿಂದ ಅವರು ಮಾನುಷೋತ್ತಮರಿಗಿಂತಲೂ ಉತ್ತಮರು. ಮಾನುಷೋತ್ತಮರು ನರರೊಳುತ್ತಮರು. ದೇವಾವೇಶ ಬಲದಿಂದ ಹಿರಿಯರು ಕಿರಿಯರು ಅಂದರೆ ಸ್ವೋತ್ತಮರು ಸ್ಥಾವರರು ಎಂಬ ತಾರತಮ್ಯ ಕ್ರಮದಿಂದ ಮಾನುಷೋತ್ತಮರಿಗಿಂತ ಚಕ್ರವರ್ತಿಗಳು ನೂರು ಗುಣಗಳಿಂದ ಅಧಿಕರು, ಚಕ್ರವರ್ತಿಗಳಿಗಿಂತ ನರಗಂಧರ್ವರು ಉತ್ತಮರು, ನರಗಂಧರ್ವರಿಗಿಂತ ದೇವಗಂಧರ್ವರು ಶ್ರೇಷ್ಠರು, ದೇವಗಂಧರ್ವರಿಗಿಂತ ಚಿರಾಖ್ಯ ಪಿತೃದೇವತೆಗಳು ಉತ್ತಮರು. ಹೀಗೆ ಆರೋಹಣ ತಾರತಮ್ಯ ಕ್ರಮ. ಇಲ್ಲಿ ನೂರು ಗುಣಗಳನ್ನು ಹನ್ನೆರಡು ಎಂಬತ್ತೆಂಟು ಎಂಬ ಸಂಖ್ಯೆಯಿಂದ ಸೂಚಿಸಿದ್ದಾರೆ. ಅಂದರೆ ಹನ್ನೆರಡು ಕೂಡಿಸು ಎಂಬತ್ತೆಂಟು ನೂರು ಎಂದಾಗುವುದು. ಇದಕ್ಕೆ ಪ್ರಮಾಣ ಪಿತೃಯೋ ದೇವಗಂಧರ್ವ ಅಷ್ಟೋತ್ತರ ಶತಂವಿನ ತೇಭ್ಯೋ ಮಾನುಷ ಗಂಧರ್ವಾಸ್ತೆ ಭೋಶ್ಚಕ್ರವರ್ತಿನಃ ತೇಭ್ಯಸ್ತು ಮಾನುಷಶ್ರೇಷ್ಠ ಕ್ರಮಾಚ್ಛತ ಗುಣಾವರಃ.
ಇತಿ ತಾರತಮ್ಯ ಕೌಸ್ತುಭೆ. ಯಾವ ಯಾವ ವರ್ಗದಲ್ಲಿ ಎಷ್ಟೆಷ್ಟು ದೇವಾವೇಶ ಬಲವಿದೆಯೋ ಭಗವ ಸನ್ನಿಧಾನ ವಿಶೇಷ ಅವರು ಅಷ್ಟಷ್ಟು ಶ್ರೇಷ್ಠರು ಎಂಬುದು ತಾತ್ಪರ್ಯ. ಹಿರಿಯರೆನಿಪರು ಕ್ರಮದಿ ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.